ನಮಗೆ ಗುರುರಾಯರಂತ ಅಂದರೆ ನಮ್ಮ ತಂದೆ ತಾಯಿಗಿಂತ ಹೆಚ್ಚು. ನಾವು 2000ಲ್ಲಿ ನಾವಿದ್ದಿದ್ದ ಪರಿಸ್ಥಿತಿಗೆ ಖಂಡಿತ ನಾವು ಇಷ್ಟು ಚೆನ್ನಾಗಿ ಆಗ್ತೀವಿ ಅಂತ ಇರಲಿಲ್ಲ. ನಮಗೆ 20 ವರ್ಷ ಆದಮೇಲೆ ನನ್ನ ಮಗಳು ಹುಟ್ಟಿರೋದು. ಅವಳು ರಾಯರ ಕರುಣೆಯಿಂದನೇ ಅವಳು ಹುಟ್ಟಿರೋದು. ಅವಳು ಹುಟ್ಟಿರೋದು ಗುರುವಾರನೇ. ಸೊ ಹಾಗಾಗಿ ನಾವು ರಾಯರಿಗೆ ಎಷ್ಟು ನಡ್ಕೊಂಡ್ರೂ ಕಮ್ಮಿನೇ ಅವರ ಒಂದು ಇದಕ್ಕೆ ಅಷ್ಟೇ ಹೇಳ್ಬೋದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು? ಬಂದು ಇಲ್ಲಿ ಎಷ್ಟು ಟೈಮ್ ಆಯ್ತು?
ನಾವಿಲ್ಲಿಗೆ ಬಂದು 8 ವರ್ಷ ಆಯ್ತು, RR ನಗರಕ್ಕೆ ಬಂದು.
ಅವಾಗಿಂದ ನೀವು ಇಲ್ಲಿ ಬರ್ತಾನೆ
ರೆಗ್ಯುಲರ್ ಬಂದೇ ಬರ್ತೀವಿ, ದಿನ ಬಂದೇ ಬರ್ತೀವಿ.
ಈ ಪವಾಡ ನಡೆದಿದೆ ಅಂತ ಹೇಳ್ತಾರೆ ನಿಮ್ಮ ಜೀವನದಲ್ಲಿ.
ಖಂಡಿತ ರಾಯರಿಂದ ಇವತ್ತು ನಾವು ಏನನ್ನ ಊಟ ಮಾಡ್ತಾ ಇದೀವಿ ಅಂದರೆ ಅದು ರಾಯರಿಂದಾನೇ.
ಇಲ್ಲಿ ಪೂಜಾ ಕಾರ್ಯಗಳೆಲ್ಲ ನೀವು ಬರ್ತಾ ಹೋಗ್ತಾ ಇರ್ತೀರಿ, ಇಲ್ಲಿ ಏನ್ ವಿಶೇಷತೆ ಅನ್ಸುತ್ತೆ?
ಹೌದು ಹೌದು. ಇಲ್ಲಿ ನಾವು ಏನು ನಮ್ಗೆ ರಾಯರ ಎಷ್ಟು ಸನ್ನಿಧಾನ ಇದೆಯೋ ಅದೇ ಥರ ಪ್ರಾಣದೇವ್ರದ್ದು ಸನ್ನಿಧಾನ ಇದೆ. ನಾವು ಏನು ಅಂದ್ಕೊಳ್ತೀವೋ ಪ್ರಾಣದೇವ್ರಿಗೆ ಒಂದು 11 ರೂಪಾಯಿ ಕಾಣಿಕೆ ಹಾಕಿ ನಾವು ಅಂದ್ಕೊಂಡು ಬಂದರೆ ಖಂಡಿತ ಅದು ನೆರವೇರುತ್ತೆ. ಅದಕ್ಕೆ ನಾನು 2-3 ನನಗೆ ಅನುಭವಕ್ಕೆ ಬಂದಿದೆ. ನನಗೆ ಒಂದು ಆಫರ್ ಕೈಗೆ ಬರೋದು ಒಂದು 2-3 ಜನದ ಇದಾಗಿತ್ತು. ಬಂದ್ರೆ ಪ್ರಾಣದೇವ್ರಿಗೆ ರಾಯರಿಗೆ ಹರಿಸ್ಕೊಂಡೆ, ಖಂಡಿತ ಆ ಆಫರ್ ನನಗೆ ಆಯಿತು.
ಹೌದಾ? ನೀವ್ ಏನ್ ಮಾಡ್ಕೊಂಡಿದ್ದೀರಾ?
ನಾನು HR manager, ವೀಣಾ ಅಂತ.
ನಿಮ್ಮ ಹೆಸರು ಮ್ಯಾಮ್? ವೀಣಾ.
ಹಾಂ ಹೌದು, RR Nagar, ರಾಯರ ನೆರಳು ಅಪಾರ್ಟ್ಮೆಂಟ್.
ನೀವು ಇಲ್ಲೇ ಇರುವುದಲ್ವಾ? Thank you ma'am.
Pannaga Arkalya ಅಂತ. ನಾನು ಇಲ್ಲಿ ವೀಣೆ ನುಡ್ಸೋಕ್ಕಂತ ಬಂದಿದ್ದೀನಿ. ಸೊ ನಂಗೆ ಈ ರಾಯರ ಮಠ ಅಂದರೆ ನಂಗೆ ತುಂಬ ಇಷ್ಟ. ಮತ್ತು ನಮ್ಮಪ್ಪ ಇಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಸೊ ನಾನು ಇವತ್ತು ಆರಾಧನೆ ಇರೋದ್ರಿಂದ ನನಗೆ ಲೈಕ್ ಇದು ಮಾಡಿ ಅಂದರೆ ಕರೆಸಿದ್ದಾರೆ ನಮ್ಮ ಮ್ಯಾಮನ್ನು ಅವರೆಲ್ಲ. ಸೊ ನಾನು ಆ ವೀಣೆ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದೀನಿ. ಆಮೇಲೆ ಇಲ್ಲಿ ನನಗೇನಕ್ಕೆ ಇಷ್ಟ ಅಂದರೆ, ನನಗೆ ಇಲ್ಲಿ ಜಾಸ್ತಿ ದೇವ್ರುಗಳಿರೋದ್ರಿಂದ ನನಗೆ ದೇವರಂದ್ರೆ ತುಂಬ ಭಕ್ತಿ ಇದೆ. ಸೊ ಅದಕ್ಕೆ ನನಗೆ ಇಲ್ಲಿ ಬರೋಕ್ಕೆ ತುಂಬ ಇಷ್ಟ.
ಇದು ಮೊದಲನೇ ಬಾರಿಗೆ ನೀನು ವೀಣೆ ನುಡಿಸ್ತಿರೋದ ಇಲ್ಲಿ?
ಹೌದು, ಇದು ಮೊದಲನೇ ಬಾರಿ.
ಮೊದಲನೇ. ಇಷ್ಟನಾ ವೀಣೆ ನುಡಿಸೋದಂದ್ರೆ?
ಹಾಂ, ಇಷ್ಟ.
ಹೆಸರೇನು?
ಅವಳಿಗಿಂತ ಅವ್ರ ಅಪ್ಪಂಗಿಷ್ಟ, ಅವಳಿಗಿಂತ ಅವ್ರ ಅಪ್ಪಂಗಿಷ್ಟ.
ಪನ್ನಗ.
Thank you.
Thank you.